ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Kavitha Kiranaloka ಚಾನಲ್ಗೆ ಸ್ವಾಗತ. ಆಷಾಢ ಮಾಸದಲ್ಲಿ ವಿಶೇಷವಾಗಿ ಹಬ್ಬಗಳ ಒಂದು ಸಾಲೆ ಬಂದಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಆಷಾಢ ಮಾಸದಲ್ಲಿ ನಾವು ಶ್ರೀ ಮಹಾಲಕ್ಷ್ಮಿಯನ್ನು ನಾವು ವಿಶೇಷವಾಗಿ ನಾವು ಪೂಜಿಸುವುದು ಸಂಪ್ರದಾಯಗಳಿಂದಲೇ ನಡೆದುಕೊಂಡು ಬಂದಿದೆ. ಈ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಶ್ರಾವಣ ಮಾಸದಲ್ಲಿ ಶುಕ್ರವಾರಗಳಲ್ಲಿ ನಾವು ಪೂಜಿಸ್ತೀವಿ.
ಮಹಾಲಕ್ಷ್ಮಿ ಹಬ್ಬನ ನಾವು ಆಚರಣೆ ಮಾಡ್ಬೇಕಾದ್ರೆ ಮೊದಲನೇದಾಗಿ ಎಷ್ಟು ಶ್ರಮ ಪಟ್ಕೊಂಡಿರ್ತೀವಿ. ಎಷ್ಟು ಈ ಸತಿ ನಾವು ವರಮಹಾಲಕ್ಷ್ಮಿ ಹಬ್ಬನ ಹಿಂದಿನ ವರ್ಷಕ್ಕಿಂತನೂ ನಾವು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ನಾವು ಚೆನ್ನಾಗಿ ಆಚರಣೆ ಮಾಡ್ಕೊಬೇಕು. ಈ ಸತಿ ಡಿಫ್ರೆಂಟಾಗೆಲ್ಲ ಆಚರಣೆ ಮಾಡ್ಕೊಬೇಕು ಮತ್ತು ಇನ್ನೂ ಹೆಚ್ಚಿನ ವಸ್ತುಗಳನ್ನ ತೊಗೊಬೇಕು ಅಂತ ನಾವೆಲ್ಲ ಎಷ್ಟು ಕಾತರದಿಂದ ಕಾಯ್ತಿರ್ತೀವಿ. ಅಂದರೆ ಒಂದು ಲಕ್ಷ್ಮಿಗೆ ಒಂದು ಸೀರೆ ಆಯ್ಕೆ ಮಾಡೋ ಅಂಥ ವಿಚಾರದಲ್ಲಾಗಿರ್ಬೋದು, ಅಥವಾ ವರಮಹಾಲಕ್ಷ್ಮಿಗೆ ತೊಡಿಸುವಂತಹ ಆಭರಣ ಚಿನ್ನಾಭರಣಗಳ ವಿಚಾರಗಳಲ್ಲಿ ಆಗಿರ್ಬೋದು, ನಾವು ಒಂದು ವಿಶೇಷವಾಗಿ ಕಾಳಜಿನ ತಗೊಂಡು ಈ ವರಮಹಾಲಕ್ಷ್ಮಿ ಹಬ್ಬನ ನಾವು ಮಾಡ್ತಿರ್ತೀವಿ. ಯಾಕಂದರೆ ನಾವು ವರವನ್ನು ಬೇಡೋದಕ್ಕಾಗಿಯೇ ನಾವು ವರಮಹಾಲಕ್ಷ್ಮಿ ಹಬ್ಬನ ನಾವು ಪೂಜಿಸ್ತೀವಿ, ಆರಾಧಿಸ್ತೀವಿ, ಆಚರಣೆ ಮಾಡ್ತೀವಿ. ಹಾಗಾಗಿ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ವರಮಹಾಲಕ್ಷ್ಮಿಗೆ ಸೀರೆನ ಯಾವ ಥರ ತಗೊತೀವಿ, ಮತ್ತು ಮತ್ತು ಚಿನ್ನದ ಒಡವೆಗಳಾಗಿರ್ಬೋದು, ಅಥವಾ ಏನೇ ಒಂದು ವಿಶೇಷವಾದ ಒಂದು ಅಥವಾ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಾಗಿರ್ಬೋದು, ಹೂವು, ಹಣ್ಣು, ಹಂಪಲು, ಒಂದು ಕಾಯಿಯಿಂದ ತಾಂಬೂಲದಿಂದನೂ ಕೂಡ ನಾವು ಒಂದು ವಿಶೇಷವಾಗಿ ನಾವು ತಯಾರನೆ ಮಾಡ್ಕೊತೀವಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಇದೊಂದು ಸಣ್ಣ ವಿಚಾರದಲ್ಲಿ ನಾವು ಒಂದು ಏನಪ್ಪ ಅಂದರೆ, ನಾವು ಎಷ್ಟೇ ಆಭರಣಗಳಾಕಿರಲಿ, ಎಷ್ಟೇ ರೇಷ್ಮೆ ಸೀರೆನೇ ಉಡ್ಸಿರಲಿ, ಕೆಲವೊಂದು ವಸ್ತುಗಳು ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳಾಗಿವೆ. ಅವನ್ನು ಲಕ್ಷ್ಮಿಗೆ ತೊಡಿಸದೇ ಇದ್ದರೆ ನಾವೆಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ಆ ಪೂಜೆ ಅಷ್ಟೊಂದು ನಮಗೆ ಫಲ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು ಯಾವುವು? ಅದರಲ್ಲಿ ನಾವೇನೇ ವಜ್ರ ವೈಡೂರ್ಯ ಚಿನ್ನ ಬೆಳ್ಳಿ ಆಭರಣಗಳಿಂದನೂ ನಾವು ಲಕ್ಷ್ಮಿಗೆ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿ ನಾವು ಆರಾಧಿಸ್ ಇದು ಒಂದೇ ಒಂದು ವಸ್ತುವನ್ನು ಹಾಕ್ತಲೇ ಇದ್ದರೆ ಆ ಪೂಜೆ ಆ ಪೂಜೆ ಫಲಪೂರ್ಣ ಆಗೋಕ್ಕೆ ಸಾಧ್ಯನೇ ಆಗಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಯಾವುದು ಅಂತ ಆ ವಸ್ತು ಯಾವುದು ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಅದನ್ನು ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಯಾಕಂದರೆ ಪ್ರತಿಯೊಂದು ವಿಚಾರನೂ ಕೂಡ ತುಂಬ ಮುಖ್ಯವಾದವು ಅಂತಲೇ ಹೇಳ್ಬೋದು. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬನ ನಾವು ಎಷ್ಟು ಎಚ್ಚರ ವಹಿಸಿ ಮಾಡಿದರೂ ಸಾಲಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಕೆಲವೊಬ್ಬರು ಮನೇಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾಕಂದರೆ ವರ ವರಲಕ್ಷ್ಮಿ ಹಬ್ಬನ ಕೆಲವೊಂದು ವಿಧಿವಿಧಾನಗಳ ಪ್ರಕಾರ ನಾವು ವ್ರತವನ್ನು ಮಾಡಬೇಕಾಗುತ್ತೆ. ನಾವು ಎಷ್ಟೇ ಖರ್ಚು ವೆಚ್ಚಗಳಿಂದ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಮಾಡಿದ್ರೂ ಅದರಿಂದ ಬರುವಂಥ ನಮಗೆ ಪ್ರತಿಫಲ, ನಮಗೆ ನಾವು ಮಾಡಿದ ಪೂಜೆ ಫಲ ನಮಗೆ ಲಭಿಸ್ಬೇಕು. ಅಂದರೆ ನಮಗೆ ನಾವೇನು ಅಂದ್ಕೊಂಡಿದ್ದೀವಿ ಅದು ನಮಗೆ ಅದ್ರ ಫಲ ನಮಗೆ ಸಿಕ್ಕಿದ್ರೇ ನಮಗೆ ಖುಷಿ ಅನಿಸುತ್ತೆ ಅಲ್ವಾ? ಯಾಕಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬನ ನಾವು ಯಾವ ರೀತಿ ನಾವು ಎಚ್ಚರ ವಹಿಸಿ ನಾವು ಮಾಡ್ತೀವೋ ನಮ್ಗೆ ಅಷ್ಟರ ಮಟ್ಟಿಗೆ ನಮಗೆ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಕೆಲವೊಂದು ಸಣ್ಣ ತಪ್ಪುಗಳು, ಚಿಕ್ಕ ಪುಟ್ಟ ತಪ್ಪುಗಳಿರ್ತವೆ, ಆ ಥರ ಮಾಡೋದ್ರಿಂದ ನಮಗೆ ಫಲ ನಮಗೆ ಸಿಗೋಲ್ಲ. ಇಷ್ಟೆಲ್ಲ ಖರ್ಚು ಮಾಡಿ ನಮಗೆ ಏನೂ ಫಲ ಸಿಗ್ದಲೇ ಕೆಲವೊಂದು ವಿಚಾರದಲ್ಲೇ ನಿಮ್ಗೆ ಬೇಜಾರಾದರೆ ಅದು ಒಂಥರ ಏನೋ ಒಂದು ಮನಸ್ಸಿಗೆ ನೋವುಂಟು ಮಾಡುತ್ತೆ. ಹಾಗಾಗಿ ಈ ಥರ ವಿಚಾರಗಳನ್ನ ನಾವು ಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ ಅಂತಲೇ ಹೇಳ್ಬೋದು.
ಕೆಲವೊಬ್ಬರಿಗೆ ವರಮಹಾಲಕ್ಷ್ಮಿ ಒಲಿಯೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೇ ಒಂದು ಹಬ್ಬದ ವಾತಾವರಣದಿಂದ ಕೂಡಿದ್ರೂ, ಯಾವ ಥರ ನೀವು ಪೂಜೆ ಮಾಡಿದ್ರೂ ಅದ್ರ ಪ್ರತಿಫಲ ಸಿಗೋದು ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಆಗ ಕೆಲವೊಬ್ಬರು ಏನಂತ ಹೇಳ್ತಾರೆ ಅಂದರೆ, ಏ ಈ ಸತಿ ಯಾಕೋ ನಮಗೆ ವರಮಹಾಲಕ್ಷ್ಮಿ ಹಬ್ಬ ನಮಗೆ ಹಾಗೆ ಬರಲಿಲ್ಲ, ಏನೋ ಒಂಥರ ನಮಗೆ ನಷ್ಟನೇ ಜಾಸ್ತಿ ಆಯಿತು, ಹಣಕಾಸಿನದಲ್ಲಿ ನಮಗೆ ತುಂಬಾ ಒಂಥರ ತೊಂದರೆ ಆಯಿತು ಈ ವರ್ಷ, ಯಾಕೋ ನಮ್ಗೆ ಆಗಿ ಬರಲಿಲ್ಲ, ಈ ಥರ ಎಲ್ಲ ಒಂಥರ ಮಾತುಗಳನ್ನ ಆಡ್ತಾರೆ. ಯಾಕೆ ಅಂದರೆ ನಾವು ವರಮಹಾಲಕ್ಷ್ಮಿಗೆ ನಾವು ತುಂಬ ಸಿಂಪಲಾಗೆ ಮಾಡಿ, ತುಂಬ ಸರಳವಾಗಿ ನಾವು ಹತ್ತು ಪಟ್ಟು ಅದಕ್ಕೆ ವರಮಹಾಲಕ್ಷ್ಮಿಗೆ ಒಡವೆಗಳಾಗಿರ್ಬೋದು ಅಥವಾ ಸೀರೆಗಳಾಗಿರ್ಬೋದು, ಹಣ್ಣು ಹಂಪಲ ಹೂವು ಈ ಥರ ಎಲ್ಲ ಹಾಕೋ ಬದಲು ಒಂದೊಂದೇ ಆಗಿರಲಿ, ತುಂಬ ಸರಳವಾಗಿ ತುಂಬ ಸಿಂಪಲ್ಲಾಗಿ ನಾವು ಕೆಲವೊಂದನ್ನು ಹಾಕಲೇಬೇಕು ಅಂತ ಇರುತ್ತೆ. ಆ ಥರ ಇವಾಗ ಆಭರಣಗಳನ್ನ ನಾವು ಹಾಕಲೇಬೇಕು, ಎಲ್ಲರ ಹತ್ರನೂ ಚಿನ್ನದ ಇರ್ತವ ಇರಲ್ಲ. ಹಾಗಾಗಿ ಯಾವ ಥರ ಒಡವೆಗಳನ್ನ ನಾವು ಹಾಕಬೇಕು ಅಂದರೆ ತುಂಬ ಅಂದರೆ ಇದು ಮುಖ್ಯವಾದಂಥ ವಿಚಾರ ಏನಪ್ಪ ಅಂದರೆ, ದೇವರಿಗೆ ಎಂತಹ ಚಿನ್ನದ ಬೆಳ್ಳಿ ಆಭರಣಗಳ ನಾವು ತೊಡಿಸೋದಕ್ಕಿಂತ ಮುಂಚೆ ನಾವು ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ತುಂಬ ಮುಖ್ಯವಾದಂತಹ ವಸ್ತು ಅಂದರೆ ಅದು ಮಾಂಗಲ್ಯ. ಮಹಾಲಕ್ಷ್ಮಿಗೆ ಮಾಂಗಲ್ಯ ಧಾರಣೆಯನ್ನು ಮಾಡದೆ ನಾವು ಪೂಜೆನ ಮಾಡಿದ್ರೆ ಆ ಪೂಜೆಯ ಫಲ ನಮಗೆ ಯಾವುದೇ ಕಾರಣಕ್ಕೂ ದೊರೆಯೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಕೆಲವೊಬ್ಬರು ಮಾಂಗಲ್ಯವನ್ನು ಮಹಾಲಕ್ಷ್ಮಿಗೆ ಆರ್ಟಿಫಿಷಿಯಲ್ದಾಗಿರ್ಬೋದು ಅಥವಾ ಬೆಳ್ಳಿ ಚಿನ್ನ ಈ ಥರದಲ್ಲಿ ಹಾಕ್ತಾರೆ. ಅದೆಲ್ಲದಕ್ಕಿಂತ ತುಂಬಾ ಮಹತ್ವವಾದುದು ಅಂತಂದರೆ ಬೆಲೆ ಕಟ್ಟಲಾಗದ ಅರಿಶಿಣ ಕೊಂಬು ಮತ್ತು ಅರಿಶಿಣ ದಾರದಿಂದಂತಹ ದಾರದಿಂದ ಮಾಡಿರುವಂತಹ ಮಾಂಗಲ್ಯ ದಾರಕ್ಕೆ ತುಂಬ ಅಂದ್ರೇ ಒಂದು ಮಹತ್ವ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ವರಮಹಾಲಕ್ಷ್ಮಿ ದಿನ ನೀವು ಎಷ್ಟೇ ಒಡವೆ, ಸೀರೆ, ಆಭರಣ, ಹಣ್ಣು ಹಂಪಲುಗಳಿಂದ ನೀವು ಪೂಜೆನ ಮಾಡಿದ್ರೂ ಕೂಡ ಈ ಒಂದು ಅರಿಶಿಣ ದಾರದಿಂದ ಮತ್ತು ಕೊಂಬಿನ ಸಹಾಯದಿಂದ ಮಾಡಿದಂಥ ಮಾಂಗಲ್ಯವನ್ನು ಮಹಾಲಕ್ಷ್ಮಿಗೆ ನಾವು ಧಾರಣೆಯನ್ನು ಮಾಡಿ, ಅಂದರೆ ಕಳಸಕ್ಕೆ ಮೊದಲು ನಾವು ಕಟ್ಟಬೇಕಾಗುತ್ತೆ. ಕಟ್ಟಾದಾದಮೇಲೆ ನಾವು ಪೂಜೆ ಪುನಸ್ಕಾರಗಳೇನಿದೆ ಅಥವಾ ಲಕ್ಷ್ಮಿ ಅಲಂಕಾರಕ್ಕೆ ನೀವು ಯಾವ ರೀತಿ ಒಡವೆ ಹಾಕ್ತೀರಾ ಅದೆಲ್ಲ ಹಾಕ್ಬೋದು, ಏನು ತೊಂದರೆ ಇಲ್ಲ. ಎಲ್ಲ ಒಡವೆಗಳಿಗಿಂತ ಮುಂಚೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ಮಾಂಗಲ್ಯ ಅಷ್ಟೇ ಒಂದು ಸ್ಥಾನನ ಪಡ್ಕೊಂಡಿದೆ. ಹಾಗೆ ಮಹಾಲಕ್ಷ್ಮಿಗೂ ಕೂಡ ಒಂದು ಮಾಂಗಲ್ಯ ಧಾರಣೆ ಏನಿದೆ ಅದನ್ನ ಮಾಂಗಲ್ಯವನ್ನು ಫಸ್ಟು ಕಟ್ಟಿ ಅದಾದಮೇಲೆ ನಿಮಗೆ ಯಾವ ರೀತಿ ಸೀರೆ ಬೇಕು ಅಥವಾ ವಜ್ರ, ಚಿನ್ನ, ಬೆಳ್ಳಿ ಅಥವಾ ಆರ್ಟಿಫಿಷಿಯಲ್ ಒಡವೆ ಏನಿರುತ್ತೋ ಅದೆಲ್ಲ ಹಾಕ್ಕೊಂಡು ನೀವು ಪೂಜೆ ಮಾಡಿದ್ರೆ ನಡೆಯುತ್ತೆ. ಈ ರೀತಿ ವರಮಹಾಲಕ್ಷ್ಮಿ ಹಬ್ಬದಂದು ಮಹಾಲಕ್ಷ್ಮಿಗೆ ಮಾಂಗಲ್ಯ ಧಾರಣೆಯನ್ನು ಮಾಡೋದರಿಂದ ನಮ್ಮ ಇಷ್ಟಾರ್ಥಗಳು, ಕೋರಿಕೆಗಳು ಆದಷ್ಟು ಬೇಗನೆ ನೆರವೇರ್ತವೆ ಅಂತ ಹೇಳು ಹೇಳ್ಬೋದು. ಹಾಗೆಯೇ ನಮ್ಮ ಪೂಜೆಯ ಫಲ ಏನಿರುತ್ತೆ ಅದು ಸಂಪೂರ್ಣವಾಗಿ ನೆರವೇರಿ ನಮಗೆ ವರಮಹಾಲಕ್ಷ್ಮಿಯ ಒಂದು ಕೃಪೆ ನಮಗೆ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಧನ ಕನಕಗಳು, ಹಾಗೆಯೇ ಅಷ್ಟ ಐಶ್ವರ್ಯ, ಸುಖ, ಸಮೃದ್ಧಿ ನಮಗೆ ಮನೆಯಲ್ಲಿ ಹೆಚ್ಚಾಗುತ್ತದೆ ಅಂತ. ಲಕ್ಷ್ಮಿಗೆ ನಾವು ಮನೆಯಲ್ಲೇ ಯಾವ ರೀತಿ ಮಾಂಗಲ್ಯ ದಾರವನ್ನು ನಾವು ರೆಡಿ ಮಾಡ್ಕೊಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಿದ್ದೀನಿ. ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.